ನಾಗೇಂದ್ರ ವಿಚಾರದಲ್ಲಿ ಏನೋ ಒಂದು ಕ್ರಿಮಿನಲ್ ಪ್ರಕರಣ ಬಂದಿತ್ತು.
ಬಿಜೆಪಿನ ಏನಾದ್ರೂ ಕಾಪಿ ಮಾಡ್ತಾ ಇದ್ದಾರಾ ಸರ್ ಇವರು?
ಯಾರು?
ಬಿಜೆಪಿನ ಏನಾದ್ರೂ ಕಾಪಿ ಮಾಡ್ತಾ ಇದ್ದಾರಾ ಸರ್? ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕಾದಂತಹ ಸಂದರ್ಭ ಬಂದಾಗ ತಮ್ಮ ಮಾತಿಗೆ ಒಪ್ಪಿಕೊಳ್ಳುವ, ತಮ್ಮ ಅಣತಿಯಂತೆ ನಡೆಯುವಂತ ಇನ್ನೊಬ್ಬನ ಇನ್ನೊಬ್ಬ ನಾಯಕನ ಹೆಸರನ್ನ ಸೂಚಿಸಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರಲ್ಲ ಸರ್ ಸದಾನಂದ ಗೌಡ್ರನ್ನ, ಅದೇ ಟೆಕ್ನಿಕ್ ಇಲ್ಲೂ ಅನ್ಬ ಅನುಸರಿಸ್ತಾ ಇದ್ದಾರಾ ಅಂತ.
ಇಲ್ಲ ಇಲ್ಲ, ಸದಾನಂದರಿದ್ದ ಸದಾನಂದ ಗೌಡರಿದ್ದಾಗಿನ ಬಿಜೆಪಿ ಬೇರೆ, ಇತ್ತೀಚೆಗೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗಿನ ಬಿಜೆಪಿ ಬೇರೆ. ನರೇಂದ್ರ ಮೋದಿ ಅನ್ನೋ ಒಬ್ಬ ಪ್ರಶ್ನಾತೀತ ನಾಯಕ ಹನ್ನೊಂದು ವರ್ಷಗಳಿಂದ ದೇಶವನ್ನು ಆಳ್ತಾ ಇದ್ದಾಗ ಬಿಜೆಪಿ ಹೈಕಮಾಂಡ್ ಕೂಡ ಹೆಚ್ಚು ಕಡಿಮೆ ಕಾಂಗ್ರೆಸ್ ಹೈಕಮಾಂಡ್ ತರಾನೇ ಇದೆ. ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಇರ್ತಾರೆ, ಕಾಂಗ್ರೆಸ್ ಅಲ್ಲಿ ಅದೇ ತರ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರು ಮಾತ್ರ, ಹೈಕಮಾಂಡ್ ಅವರಲ್ಲ. ಕಾಂಗ್ರೆಸ್ಸಿಗರ ಮನೋಧರ್ಮ ಕೂಡ ಅದೇ ತರ ಇದೆ ನೋಡಿ. ಎ ಐ ಸಿ ಸಿ ಅಧ್ಯಕ್ಷತೆಗೆ ಚುನಾವಣೆ ಘೋಷಣೆ ಆಯ್ತು. ಮೊದಲು ಅಶೋಕ್ ಗೆಹ್ಲಟ್ ಅಶೋಕ್ ಗೆಹ್ಲಟ್ ಅಂತ ಹೇಳ್ತಾ ಇದ್ರು. ಅವ್ರು ಕಂಡೀಷನ್ ಹಾಕ್ಬಿಟ್ರು, ನನಗೆ ಮುಖ್ಯಮಂತ್ರಿ ಪದವಿನೂ ಬೇಕು, ಎ ಐ ಸಿ ಅಧ್ಯಕ್ಷತೆಯೂ ಬೇಕು ಅಂದ್ರು. ಖರ್ಗೆ ಅವರೇ ಈ ಅನಿವಾರ್ಯ ಆಯ್ಕೆ ಅನ್ನೋದು ಗೊತ್ತಾದ ಕೂಡಲೇ ಇಲ್ಲಿ ಸಂ ಯಾರ ಮುಖದಲ್ಲೂ ಸಂಭ್ರಮಾಚರಣೆ ಕಾಣ್ಲೇ ಇಲ್ಲ. ಒಬ್ರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಜೈ ಅಂತ ಹೇಳಿದ್ದು ಗೊತ್ತಾಗ್ಲಿಲ್ಲ ಅವತ್ತು. ಎಲ್ಲರೂ ಪಾದಯಾತ್ರೆಯಲ್ಲಿದ್ರು, ಭಾರತ್ ಜೋಡೋ ಯಾತ್ರೆಯಲ್ಲಿದ್ರು, ತಂಡ ಹೊಡೆದವ್ರ ತರ ಆಗ್ಬಿಟ್ರು.
ಇಲ್ಲ ಸರ್, ನೀವು ಈ ತರ ಇದು ಮಾಡಬಾರ್ದು.
ಅಯ್ಯೋ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷರ.
ಪಾರ್ಟಿ ಲೀಡರ್ ಆಗಿದ್ರು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಎಲೆಕ್ಷನ್ ಅಲ್ಲಿ.
ಇದು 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 ಕಾಂಗ್ರೆಸ್ನ ಮನೋಧರ್ಮ.
ರಾಂಗ್ ಇಂಟರ್ಪ್ರಿಟೇಷನ್ ಕೊಡ್ತಾ ಇದ್ದೀರಾ ಸರ್.
ಅವರು ಅವ್ರು ಎ ಐ ಸಿ ಸಿ ಅಧ್ಯಕ್ಷರಾದ್ಮೇಲೆ ಒಂದೇ ಒಂದ್ಸಾರಿ ಒಂದು ವಿದ್ಯುಕ್ತವಾದ ಸನ್ಮಾನ ಸಮಾರಂಭ ಕೂಡ ನಡೆದಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಚಾರದಲ್ಲಿ.
ಏ ತಡ್ರಿ ಸರ್, ಅವರೇ ಹೇಳಿದ್ದಾರೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ.
ಇವತ್ತು ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಮಾತಾಡ್ತಿರೋರು ಕೂಡ ಸಂಭ್ರಮಾಚರಣೆ ಮಾಡ್ಲಿಲ್ಲ.
ನಾ ಸರ್ ಈ ಹಿಂದೆ ಒಂದ್ ಡಿಬೇಟ್ ಅಲ್ಲಿ ನಾನೇ ಹೇಳಿದ್ದೆ, ನಾನು ಅನ್ಕೊಂಡಿದ್ದೆ ಹೈಕಮಾಂಡ್ ಅಂದ್ರೆ Mallikarjun Kharge because A I C C ಅಧ್ಯಕ್ಷರವರು ಅಂತ.
ಇಲ್ಲಿ ವ್ಯಕ್ತಿಗತ ಇಲ್ಲ, ಖಂಡಿತವಾಗಿ
ಬಟ್ ಅವ್ರು
ಅಲ್ಲ ಅಲ್ಲ,
ಖಂಡ್
ಹೇಳಿದ್ದೇನಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ. ಅವಾಗ ನಾನು ಇದೇ ಪ್ರಶ್ನೆ ಕೇಳಿದ್ದೆ, ಹಾಗಾದ್ರೆ ಯಾರು ಹೈಕಮಾಂಡ್, ಖರ್ಗೆ ಅವ್ರು ಅಲ್ವಾ ಅಂತ.
ಹೈಕಮಾಂಡ್ ಅಂದ್ರೆ ಸಿ ಡಬ್ಲ್ಯೂ ಸಿ ಕಮಿಟಿ ಅಂತ ಇರುತ್ತೆ. ಸಿ ಡಬ್ಲ್ಯೂ ಸಿ ಕಮಿಟಿ ಇರುತ್ತೆ.
ಹಾ, ಹಾಗಾದ್ರೆ ಖರ್ಗೆ ಅವ್ರೇನು?
ಸಿ ಡಬ್ಲ್ಯೂ ಸಿ ಕಮಿಟಿನಲ್ಲಿ ಎಲ್ಲ ಜನರಲ್ ಸೆಕ್ರೆಟರಿಗಳು, ಎ ಐ ಸಿ ಸಿ ಸೆಕ್ರೆಟರಿಗಳು ಎಲ್ಲ ಯಾರು ಸಿ ಡಬ್ಲ್ಯೂ ಸಿ ಕಮಿಟಿ ಅಲ್ಲೇ ಚರ್ಚೆ ಆಗುವಂಥದ್ದು,
ಅವರೆಲ್ಲ ಹೈಕಮಾಂಡಾ? ಅವರೆಲ್ಲ ಹೈಕಮಾಂಡಾ?
ಅಲ್ಲ, ಇವತ್ತು
ಅಲ್ಲಿ
ಅಲ್ ಅಲ್ಲ ಹೈಕ
ಒಬ್ಬ
ಚರ್ಚೆ ಆಗುವಂಥದ್ದು.
ಅವರೆಲ್ಲ ಹೈಕಮಾಂಡ್
ಒಬ್ಬ ದಲಿತ ದಲಿತರನ್ನ
ಹೈಕಮಾಂಡ್ ಅಂದ್ರೆ ಏನು?
ಅಲ್ಲ
ಹೈಕಮಾಂಡ್ ಅಂದ್ರೆ ಏನು?
ರಾಷ್ಟ್ರೀಯ ಅಧ್ಯಕ್ಷ ಮಾಡಿದ್ವಿ ಅಂತ
ಸರ್, ಅಲ್ಲ ಸರ್,
ಯಾವುದೋ ವ್ಯಕ್ತಿ ಅಲ್ಲ ಹೈಕಮಾಂಡ್ ಅಂದ್ರೆ.
ಹೇಳ್ತೀರಲ್ಲ ನೀವು, ಒಬ್ಬ ದಲಿತರನ್ನ ರಾಷ್ಟ್ರೀಯ ಅಧ್ಯಕ್ಷ
ನಮ್ಮ ಮನ್ಮೋಹನ್
ಪಕ್ಷದ ಹೈ
ಅಂತ.
ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ತೆಗೆದುಕೊಂಡಂತ ಒಂದು ತೀರ್ಮಾನದ ಕಾಪಿಯನ್ನ ಬರಬರ ಅಂತ ಹರಿದು ಕಸದ ಬುಟ್ಟಿ ಹಾಕಿದವರು ರಾಹುಲ್ ಗಾಂಧಿ ಪ್ರಧಾನಮಂತ್ರಿಗಳದ್ದು.
ಪಕ್ಷದ ಹೈಕಮಾಂಡ್ ಅಂದ್ರೆ ಯಾವುದೋ ವ್ಯಕ್ತಿ ಅಲ್ಲ, ಅದು ಕಮಿಟಿ. ಇಲ್ಲ, ಅದು ಜಿ ಇಲ್ಲ, ಅದನ್ನ ಒಂದು ಬಿಲ್ ಒಂದು ಬಿಲ್ ವಿರುದ್ಧ ಬಿಲ್ ವಿರುದ್ಧ ಬಿಲ್ ವಿರುದ್ಧ ಪ್ರತಿಭಟನೆ ಎಂ ಪಿ ಆಗಿದ್ರು ಎಂ ಪಿ ಆಗಿದ್ರು high command ಅಂದ್ರೆ ಸದನದ ಒಳಗಡೆ ಮಾಡಿರೋದು, ಲೋಕಸಭೆ ಒಳಗಡೆ ಅದನ್ನು ವಿರೋಧಿಸ್ತೀನಿ ಅಂತ.
ಅವಾಗ ಇನ್ನೂ ಎಂ ಪಿನೂ ಇಲ್ಲ ಅವರು, ಇನ್ನು ಎಂ ಪಿಲ್ಲು ಎಂ ಪಿನೂ ಇಲ್ಲ ಅವರು. ಸೊ high command yeah M P ಆಗಿದ್ರು, ಹೌದೌದು ಎಂ ಪಿ ಆಗಿದ್ರು. ಹಾ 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 ಅಂದ್ರೆ ಹೈಕಮಾಂಡ್ ಯಾರು ಅಂತ ಅಲ್ಲಿ ಗೊತ್ತಾಗುತ್ತೆ ಅಂತ.
ಸೊ ಹೊರಗಡೆ ಏನಲ್ಲ. ಸೊ ಸರ್ಕಾರ ಅಂದರೆ ಇದನ್ನ ಒಬ್ಬ ಪಾರ್ಲಿಮೆಂಟೇರಿಯನ್ಗೆ ಇದಿರುತ್ತೆ. ಸೊ ಅದನ್ನ ವಿರೋಧ ಮಾಡುವಂಥ ಅವಕಾಶನೂ ಇರುತ್ತೆ, ಎಲ್ಲನೂ ಇರುತ್ತೆ.
ಹಾ, ಇರುತ್ತೆ ಇರುತ್ತೆ. ಈಸ್ ಅವ್ರು ಬರೀ ಪಾರ್ಲಿಮೆಂಟೇರಿಯನ್ ಅಲ್ಲ ಸರ್, ಇಡೀ ಕಾಂಗ್ರೆಸ್ ಪಕ್ಷದ ಶಕ್ತಿ.
ಸೊ ಅದನ್ನ ಪಾರ್ಲಿಮೆಂಟೇರಿಯನ್ ಆಗಿದ್ರು ಅವತ್ತು. ಹೌದು, ಇಡೀ ಕಾಂಗ್ರೆಸ್ ಪಕ್ಷದ ಶಕ್ತಿನೇ.
ಹಾ ನೋಡಿ ಹೆಂಗ ಒಪ್ಕೋತೀರಿ? ಹಾ, Congress high command Rahul Gandhi ಅವರು,
ಸೊ ಆದರೆ C W C committee ಇರುತ್ತೆ, ಹೈಕಮಾಂಡ್ನ ಸದಸ್ಯರು ಸಿ ಡಬ್ಲ್ಯೂ ಸಿ ಕಮ್ ಸಮಿತಿ ಅವರೇ ಹೈಕಮಾಂಡ್ ಅಲ್ಲ.
ಅವರೇ ಹೈಕಮಾಂಡ್ ಅಲ್ಲ. ಹಾ,
ಸುರ್ಜೇವಾಲಾ ಇರ್ತಾರೆ, ವೇಣುಗೋಪಾಲ್ ಇರ್ತಾರೆ,
ಓ ಸುರ್ಜೇವಾಲಾ ಅವ್ರಿಗೂ ಇದೆಯಾ?
ಅಲ್ಲ, ರಾಷ್ಟ್ರೀಯ ಅಧ್ಯಕ್ಷರು ಹೈಕಮಾಂಡ್ ಅಲ್ಲ ಅಂದ್ರೆ ಏನ್ ಅರ್ಥ ಅದು?
ಇದ್ರಲ್ಲಿ ಇರ್ತಾರೆ. ಹೈಕಮಾಂಡ್ ಹೈಕಮಾಂಡ್
ಆ
ರಾಷ್ಟ್ರೀಯ ಅಧ್ಯಕ್ಷರನ್ನ ಹೈಕಮಾಂಡ್ ಅಲ್ಲ ಅಂದ್ರೆ ಒಬ್ಬ ದಲಿತರನ್ನ ಅವಮಾನ ಮಾಡ್ತಾ ಇದ್ರ ನೀವು.
ಅಂದ್ರೆ ಒಂದು ಕಮಿಟಿ ರೀ. ನಿಮ್ಮ ಹೈಕಮಾಂಡ್
ಕೂಡ ಅವ್ರಿಗೆ
ಒಬ್ಬ
ಆ
ಅಲ್ಲ, ನೀವು
ದಲಿತ
ಕನ್ಫ್ಯೂಷನ್, ಸಾಕಷ್ಟು ಕನ್ಫ್ಯೂಷನ್ಸ್
ಅಲ್ಲ ನೀವೇನಾರು ಹೇಳ್ತಾ
ದಲಿತ ಎ I C C
ಇದೆ,
ಕೂತ್ಕೊಳಕ್ಕಲ್ಲ.
ಅಧ್ಯಕ್ಷರಿಗೆ ನೀವು
ಸಾಕಷ್ಟು
ಎ I C C
ಅವಮಾನ ಮಾಡ್ತಾ ನೀವು
ಕಾಂಗ್ರೆಸ್ ಯಾಕೆ
ಅಧ್ಯಕ್ಷರು,
ಹೆಸರು ಮಾತ್ರ ದಲಿತರು ಓಟ್ ಬೇಕು ನಿಮ್ಗೆ, ದಲಿತರು
ಇವತ್ತು?
ಸಿ ಡಬ್ಲ್ಯೂ ಸಿ ಸಿ ಡ ನೀವೇನೇನೋ ಮಾತಾಡ್ತೀರಾ ನೀವು ಬಾಯಿಗೆ ಬಂದಂಗೆಲ್ಲ.
ಓಟ್ ತಗೊಳೋದು ನೀವು ಕಾಂಗ್ರೆಸ್ ಅವರು ಹೆಸರು ಹೇಳಿದ್ರೆ ದಲಿತರು ಓಟ್ ಎಲ್ಲ ಆ ಮರಿ ಖರ್ಗೆ ಬೇರೆ ಮಾತಾಡ್ತಾರೆ, ಮನ್ಸಿಗೆ ಬಂದಂಗ ಮಾತಾಡ್ತಾರೆ.
ಸಿ ಡಬ್ಲ್ಯೂ ಸಿ ನಿಮ್ ಮನ್ಸಿಗೆ ಬಂದಂಗೆ ಮಾತಾಡ್ಕೊಂಡು ಕುತ್ಕೊಳ್ಳೋದು ಅಲ್ಲ.
ಇವತ್ತು ನಮ್ಮಪ್ಪ ಅಲ್ಲಲ್ಲ, ಇವತ್ತು ಪ್ರಿಯಾಂಕಾ ಖರ್ಗೆ ಮಾತಾಡೋದೇನೋ ಇವತ್ತು ದಲಿತರ ಪರವಾಗಿದ್ದೀನಿ ಅಂತ ಮಾತಾಡ್ತಾರೆ.
ನಿಮ್ ಪಕ್ಷದಲ್ಲಿ ನಿಮ್ನೇನು ಮಾಡ್ಲೇ ಇಲ್ಲ. ನಮ್ಮ ಪಾರ್ಟಿಯಿಂದ ಬಂದು ಚಲವಾದಿ ನಾರಾಯಣ ಸ್ವಾಮಿಗೆ ಅಧಿಕಾರ ಕೊಟ್ಟರು, ನಿಮ್ಗೇನು ಮಾಡ್ಲಿಲ್ಲ.
ಎಲ್ಲಿ ದಲಿತರ ಪರವಾಗಿ? ಇವತ್ತು ದಲಿತ ಒಬ್ಬ ಎ ಸಿ ಸಿ ಅಧ್ಯಕ್ಷ ನಾವು ಖುಷಿ ಪಟ್ರೆ ಆ ಎ ಸಿ ಸಿ ಅಧ್ಯಕ್ಷರಿಗೆ ನಾಪತ್ತೆ ಮಾಡಿದಿರಿ, ಅದಕ್ಕೆ ಅವಮಾನ ಮಾಡ್ತಾ ಇದ್ದೀರಿ.
ಈಗ ನಮ್ಮ ಪಾರ್ಟಿ ಏ ನೀವು ಅವಮಾನ ಮಾಡ್ತಿರೋದು.
ಇವತ್ತು ಕೇಸರಿನ ಈಗ ಇವತ್ತು ಇವತ್ತು ಆರ್ ಎಸ್ ಎಸ್ ಪ್ರಶ್ನೆ ಬರಲ್ಲ ಇಲ್ಲಿ.
ಇವತ್ತು ನೀವು ಆರ್ ಎಸ್ ಎಸ್ ಅವರು ಆರ್ ಎಸ್ ಎಸ್ ಅವರು ಇವತ್ತು ಸೋಲಿಸಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ.
ಇವತ್ತು ಎ ಸಿ ಸಿ ಅಧ್ಯಕ್ಷರು ಸುಪ್ರೀಂ, ಆ ಸುಪ್ರೀಂನ ಅವರ ಕೇಜ್ರಿವಾಲ್
ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಸೋಲ್ಸಿದ್ಯಾರು ಅಂದ್ರೆ ಇದೇ ಆರ್ ಎಸ್ ಎಸ್ ಅವರು.
ಒಂದು ನಿಮಿಷ ತಡಿ ಸರ್, ತಡಿ.
ಅವರು ಇವರು ಅಂತ ಮಾತಾಡ್ತಾ ಇದ್ರಿ ನೀವು.
ಏನೋ ಏನು ಏನು ಸರ್,
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಅವಹೇಳನ ಮಾಡುವಂಥದ್ದು, ಅವ್ರನ್ನ ಚುನಾವಣೆ ಸೋಲಿಸಿದ್ದು ಇದೇ ಆರ್ ಎಸ್ ಎಸ್ ಅವರು.
ಏನೋ ಸೋಲ್ಸಿದ್ದಂದ್ರಲ್ಲ.
ಅವ್ರ ಶಿಷ್ಯ ಜಾ
ಓ, ಆರ್ ಎಸ್ ಎಸ್ ಅಷ್ಟೊಂದು ಶಕ್ತಿ ಇದೆ ಸರ್. ವಾವ್,
ಯಾಕಿಲ್ಲ,
ಅವ್ರು ಉಮೇಶ್ ಜಾಧವ್
ಸೂಪರ್ ಅಲ್ವಾ ಸರ್?
ಶಕ್ತಿ ಇದೆ
ಅವ್ರನ್ನ ಉಮೇಶ್ ಜಾಧವ್ ಅವ್ರು
ಒಂದು ಆರ್ ಎಸ್ ಎಸ್ ಸಂಘಟನೆಗೆ ಅಲ್ಲ ಸರ್,
ಪ್ರಜಾಪ್ರಭುತ್ವದಲ್ಲಿ.
ಉಮೇಶ್ ಜಾಧವ್ ಅವ್ರು
ಆರ್ ಎಸ್ ಎಸ್ ಸಂಘಟನೆಗೆ ಆರ್ ಎಸ್ ಎಸ್ ಸಂಘಟನೆಗೆ ಅಷ್ಟು ದೊಡ್ಡ ಲೀಡರ್ನ ಸೋಲಿಸೋ ಶಕ್ತಿ ಇದೆ ಅಂದ್ರೆ ಗ್ರೇಟ್ ಅಲ್ವಾ ಸರ್?
ಉಮೇಶ್ ಜಾಧವ್ ಸಂಚು ಸಂಚ್ ಸಂಚು ರೂಪಿಸಿದ್ದಾರೆ. ಇವತ್ತು ಉಮೇಶ್ ಜಾಧವ್ ಎಲ್ಲಿದ್ರು?
ಹಾ, ಅಂದ್ರೆ ಉಮೇಶ್ ಜಾಧವ್ ಅವ್ರನ್ನ ಹುಟ್ಟ ಹಾಕಿ ಗೆಲ್ಲಿಸುವಷ್ಟು ಶಕ್ತಿ ಆರ್ ಎಸ್ ಎಸ್ ಗಿದೆ ಅಂದ್ರೆ ಗ್ರೇಟ್ ಆಯ್ತು, ಸೂಪರ್.
ಉಮೇಶ್ ಜಾಧವ್ ಅವ್ರನ್ನ ಕರ್ಕೊಂಡೋಗಿ ಉಮೇಶ್ ಜಾಧವ್ ಅವ್ರನ್ನ ಕರ್ಕೊಂಡೋಗಿ ಉಮೇಶ್ ಜಾಧವ್ ಅವ್ರನ್ನ ಕರ್ಕೊಂಡೋಗಿ ಖರ್ಗೆ ಅವ್ರ ವಿರುದ್ಧ ಎಲೆಕ್ಷನ್ ನಿಲ್ಲಿಸಿ ಸೋಲಿಸಿದವ್ರು ಇವರು.
ಮತ್ತೆ
ಇವ್ರು ದಲಿತ ನಾಯಕನಿಗೆ ಅವಮಾನ ಮಾಡಿದ್ರು.
ಅವ್ರು ಎಷ್ಟು ಸಾರಿ ಗೆಲ್ಬೇಕ್ರಿ ಅವರು? ಒಂಬತ್ತು ಸಾರಿ,
ಎಷ್ಟೊತ್ತಿಗೆ ಗೆಲ್ಬೇಕು ಅಂದ್ರೆ
ಆಯ್ತಾಯ್ತು,
ಒಂಬತ್ತು ಸಾರಿ ಗೆದ್ದಿದ್ದಾರೆ.
ಏ ಹಂಗಾರೆ ಯಡಿಯೂರಪ್ಪ ಎಷ್ಟೊತ್ತಿಗೆ ಗೆಲ್ಬೇಕು? ಯಡಿಯೂರಪ್ಪನ ಮಕ್ಕಳ ಎಷ್ಟೊತ್ತಿಗೆ ಗೆಲ್ಬೇಕು?
ಜನರಲ್ ಕ್ಷೇತ್ರ ಬಿಡ್ರಿ, ಎಸ್ ಸಿ ಎಸ್ ಸಿ ಕ್ಷೇತ್ರಗಳಲ್ಲಿ ಒಬ್ಬರೇ ತ ಒಬ್ಬರೇ ಪಾರಂಪರ್ಯ ಮಾಡ್ಕೊಳ್ಳೋದಲ್ಲ ಅದು.
ಯಾ ಗೋವಿಂದ ಕಾರಜೋಳ ಗೋವಿಂದ ಕಾರಜೋಳನೇ ಗೆಲ್ಬೇಕಾ?
ಮಗನಿಗೆ ಟಿಕೆಟು, ಅಳಿಯನ್ ಟಿಕೆಟು, ಕುಟುಂಬದವ್ರಿಗೆ ಎಲ್ರಿಗೂ ಟಿಕೆಟ್ಗಳು.
ಬೇರೆ ಯಾರು ಇಲ್ವಾ? ನಿಮ್ ನಾರಾಯಣ ಸ್ವಾಮಿನೇ ಬರ್ಬೇಕಾ?
ಒಬ್ಬರೇ ಒಂದು ಕುಟುಂಬದವ್ರು ತಗೋಬೇಕಾ?
ನಿಮ್ಗೆ ಕೊಟ್ಟಿಲ್ಲ ಟಿಕೆಟು, ನಿಮ್ ಟಿಕೆಟೇ ಕೊಡ್ಲಿಲ್ಲ ನಿಮ್ಗೆ,
ಒಂದು ಕುಟುಂಬಗಳೇ ತಗೋಬೇಕಾ ಅದು? ಇವತ್ತು
ಕಟ್ಟೋರ್ಗೆ ಇಲ್ಲ ಅಂತ ಹೇಳ್ತಾರೆ.
ಅಷ್ಟೇ ಅದು ಕೊಡ್ಲಿಲ್ವಲ್ಲ
ಅದು ಆ ವಿಷಯ ಬೇರೆ ಇರಲಿ.
ನಿಮ್ದೇನ್ ಕುಟುಂಬ
ಇವತ್ತು
ನಿಮ್ಗೇನು? ನಿಮ್ಗೆ ಕುಟುಂಬ
ರಾಜಕಾರಣಕ್ಕೆ ನೀವು ಹೊರ್ತಾಗಿಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಡಿ.
ಅಲ್ಲ, ಒಂದೇ ಕುಟುಂಬ ಮೀಸಲಾತಿ
ನಿಮ್
ನಿಮ್ಗೇನು ಕೊಡ್ಲೇ ಇಲ್ಲ, ನಿಮ್ ಟಿಕೆಟು ಕೊಡ್ಲಿಲ್ಲ.
ಮೀಸಲಾತಿ ಕ್ಷೇತ್ರಗಳಲ್ಲಿ ಗೆಲ್ಬೇಕಾದವರು
ನಿಮಗೆ
ಓನ್ಲಿ ಎಲೆಕ್ಷನ್ ಬೇಡ, ನಾಮಿನೇಷನ್ ಮಾಡ್ಲಿಲ್ಲ ನಿಮ್ನ.
ಎಲ್ರಿಗೂ ಎಲ್ರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಬಾಬಾ ಸಾಹೇಬ್ರು ಹೇಳಿದಾರೆ. ಬಾಬಾ ಸಾಹೇಬ್ರು ಹೇಳಿರೋದು ಸಮಾನವಾಗಿ ಹಂಚಿಕೆ ಆಗ್ಲಿ ಅಂತ.
ನಮ್ಮ ಪಕ್ಷದಿಂದ ಕರ್ಕೊಂಡು ಹೋದವ್ರಿಗೆ ಅಧಿಕಾರ ಕೊಡ್ತಾರೆ, ನಮ್ಮ ಪಕ್ಷದ ಕರ್ಕೊಂಡು ಹೋಗ್ಬಿಟ್ಟು ಅಧಿಕಾರ.
ನೀವು ಮಲ್ಲಿಕಾರ್ಜುನ್ ಖರ್ಗೆ ಒಂಬತ್ತು ಸಾರಿ ಆದ್ರು, ಎರಡ್ ಸಾರಿ ಲೋಕಸಭಾ, ಒಂದ್ ಸಾರಿ ರಾಜ್ಯಸಭಾ, ಅಳಿನ್
ನೀವು ಪಾಪ
ಆಯ್ತಾಯ್ತು, ಓಕೆ.
ಕರ್ಕೊಂಬಂದು ಲೋಕಸಭೆ ನಿಲ್ಸ್ಕೋತಾರೆ, ಮೂರ್ ಸಾರಿ ಎಮ್ ಎಲ್ ಎ ಮಾಡ್ತಾರೆ ಪ್ರಿಯಾಂಕಾ ಖರ್ಗೆನ.
ಚೀನಾರಾಮು ಅವ್ರನ್ನ ನಾನು ಎಂಟು ವರ್ಷದಿಂದ ನೋಡ್ತಾನೆ ಇದ್ದೀನಿ, ಎಂಟು ವರ್ಷದಿಂದ ಅವ್ರ ಜೊತೆ ಡಿಬೇಟ್ ಮಾಡ್ತಾನೆ ಇದ್ದೀನಿ.
ಇವತ್ತು ಮಾತೆತ್ತಿದ್ರೆ ನೇರವಾಗಿ ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ.
ಪಾಪ ಏನೋ ಆಗ್ಲೇ ಇಲ್ಲ. ಸರ್ಕಾರ ಇದ್ದಾಗಲೂ ಗೌರ್ಮೆಂಟ್ ಗಾಡಿ ಹತ್ತಿಲ್ಲ ಚೀನಾರಾಮು ಅವರು.
ಇನ್ನು ನಿಮ್ಮ ಮಗುವಪ್ಪ ಮೋದಿಯವ್ರ ಲೆವೆಲ್ಗೆ ಬೆಳೆಯೋಕ್ಕಾಗಲ್ಲ.
ಚೀನಾರಾಮು ಅಟ್ಲೀಸ್ಟ್ ಕೇಂದ್ರ ಸರ್ಕಾರ ಇದೆ, ಅಲ್ಲಾದ್ರೂ
ಇವತ್ತು ಕನಿಷ್ಠ
ಯಾರ್ ಮಗು?
ನಿಮ್ಗೆ ಏನಾದ್ರು ಹುದ್ದೆ ಕೊಡ್ಲಿ.
ಪ್ರಿಯಾಂಕಾ ಖರ್ಗೆ ಇನ್ನು ಮಗುನೇ, ಅದು
ಹಾ,
ಪ್ರಿಯಾಂಕ್ ಖರ್ಗೆ ಅವ್ರು ಯಾವ ಮಗು?
ಆತನಿಗೆ ಎಲ್ಲಿ ಪ್ರಬುದ್ಧತೆ ಇದೆ?
ಮೂರ್ ಸತಿ ಎಮ್ ಎಲ್ ಎ ಆಗಿರೋರು,
ಮೇಡಮ್ ನೋಡಿ
ಪ್ರಬುದ್ಧತೆ ಇದ್ದಿದ್ರೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ.
ಮೂರ್ ಸತಿ ಪಕ್ಷ ಸಂಘಟನೆ ಕಟ್ಟಿರೋ.
ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ ತಕ್ಷಣ ಪ್ರಬುದ್ಧತೆ ಇರಲ್ವಾ?
ಹಾ ಪ್ರಭು
ಪ್ರಬುದ್ಧತೆ ಇದ್ದಿದ್ರೆ ನಿಮ್ಮ ನಿಮ್ಮ ಅಪ್ಪ ಮಾತಾಡ್ಲಿ, ನಿಮ್ಮಪ್ಪ ಎ ಸಿ
ಯಾಕೆ ಟೀಕೆ ಮಾಡಬಾರ್ದು ಆರ್ ಎಸ್ ಎಸ್ ನ?
ಯಾಕೆ ಇವ್ರು ಯಾಕೆ ಮಾತಾಡ್,
ಸಿ ಅಧ್ಯಕ್ಷರು ಮಾತಾಡ್ಲಿ, ಅವರು
ಹಾ,
ಇವರು ಮಂತ್ರಿ ಎಮ್ ಎಲ್ ಎ ಯಾಕೆ ಮಾತಾಡಕ್ಕಾಗಲ್ಲ?
ಮಾತಾಡಕ್ಕಾಗಲ್ಲ. ಅವರು ಇವ್ರನ್ನ ಚೂಬಿಟ್ಟವ್ರೆ, ಈ ಮಗು ಬೆಳೀಲಿ ಪಾಪ ಅಂತ.
ಯಾಕೆ ಮಾತಾಡ್ಬಾರ್ದು?
ಸದನದೊಳಗಡೆನೆ ಮಾತಾಡಿದ್ದಾರೆ, ಸದನದೊಳಗಡೆ
ಇವತ್ತು ಇವತ್ತು
ನ್ಯಾಯ ಸರ್,
ಲೋಕಸಭೆ ಒಳಗಡೆನೆ
ಇವತ್ತು
ಮಗು
ಮಾತಾಡಿದ್ದಾರೆ.
ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕಾ ಖರ್ಗೆ ಮಾತಾಡೋ ಬದಲು ಅವ್ರ ಅಪ್ಪನೂ ಒಂದ್ಸರಿ ಮಾತಾಡ್ಲಿ.
ಆದ್ರೇನು ಅಪ್ಪ ಆದ್ರೇನು ಸರ್, ನ್ಯಾಯವಾಗಿ ಮಾತಾಡಕ್ಕೆ?
ಹಂಗಾರೆ ಇದ ಅವ್ರು ಯಾಕೆ ಮಾತಾಡ್ತಾರೆ?
ಅವ್ರ ಭಾವ ಇದ್ದಾರೆ, ಅವ್ರ ಅಕ್ಕನ ಗಂಡ. ಇವತ್ತು ಅವ್ರು ಆತನ ಮಾತಾಡ್ಲಿ, ಆತನೆಲ್ಲೂ ಮಾತಾಡ್ತಾ ಇಲ್ಲ.
ಯಾರ್ ಸರ್ ಅಕ್ಕನ್ ಗಂಡ?
ಯಾರು M P
Radhakrishna M P
ಓಹೋ,
ಓ ಇವ್ರೆ
M P ಇದುವರೆಗೂ ಆತನ ಬಾಯೇ ಬಿಡಲ್ಲ ಎಲ್ಲೂ. ಯಾಕೆ ಬಾಯಿ ಬಿಡ್ತಾ ಇಲ್ಲ?
ಯಾ ಅಲ್ಲ, ಏನ್ ಯಾವ ವಿಚಾರದಲ್ಲಿ ಬಾಯಿ ಬಿಡುತ್ತೋ ಆ ವಿಚಾರದಲ್ಲಿ
ಇವತ್ತು ನೀವು ನಿಮ್ಮ ನಿಮ್ಮ ನೀವು
ಈ ರಾಜ್ಯದ ಮಂತ್ರಿಗಳು ಮಾತಾಡ್ತಾ ಇದ್ದಾರೆ ಸರ್, ನೀವು ನೀವು ಅಲ್ಲ
ಬಾಯಿ ಬಿಡ್ತಾರೆ.
ಅಲ್ಲ ಎಂ ಪಿ ಆತ
ಸರ್. ಮಗ
ಮೇಡಮ್ ನೋಡಿ, ನಾವಿಲ್ಲಿ ಗಮನಿಸಬೇಕಾಗಿರೋದು
ಎಂ ಪಿ ನೀವು ಎಲ್ಲಿ ಮಾತಾಡ್ಬೇಕು, ಅವ್ರು ಮಾತಾಡ್ಬೇಕು,
ಮಲ್ಲಿಕಾರ್ಜುನ್ ಖರ್ಗೆ ಅಳಿಯ ಆತ,
ಮೇಡಮ್ ನೋಡಿ ನೋಡಿ ನಾವಿಲ್ಲಿ
ಇವ್ರು ಮಾತಾಡ್ಬೇಕು ಅಂತ ನಿಮ್
ಮಲ್ಲಿಕಾರ್ಜುನ್ ಖರ್ಗೆ ಅಳಿಯ
ಗಮನಿಸಬೇಕಾಗಿರೋದು
ಎಸ್
ಆತ.
ವಿಚಾರದಲ್ಲಿ ಹೆಂಗ್ ಮಾತಾಡ್ಬೇಕು?
ನೋಡಿ ಮೇಡಮ್ ನೋಡಿ ನಾವು ಗಮನಿಸಬೇಕಾಗಿರುವಂಥದ್ದು ಸನ್ಮಾನ್ಯ siddaramaiah ನವರು ಒಬ್ರು ಸಿಟ್ಟಿಂಗ್ ಸಿ ಎಂ.
ಎಸ್ ರಿಸಿಕ್ ಅವ್ರು.
ಅವ್ರ ಮಗ ಡಾಕ್ಟರ್ ಯತೀಂದ್ರ ಅವರ ಸ್ಟೇಟ್ಮೆಂಟ್ ಗಮನಿಸಿದ್ರೆ ಅವ್ರು ಹೇಳಬೇಕಾಗಿದ್ದು ನಮ್ಮ ತಂದೆಯವರೇ ಇನ್ನೂ ಐದು ವರ್ಷ ಸಿ ಎಂ ಆಗಿರ್ತಾರೆ ಅನ್ನುವಂಥದ್ದು ಬರಬೇಕಾಗಿದ್ದು ಸ್ಟೇಟ್ಮೆಂಟು.
ಹಾ,
ಆದರೆ ಅವ್ರು ಹೇಳಿದ್ದೇನು, ಅವರ ಕೊನೆ ಹಂತದಲ್ಲಿದ್ದಾರೆ ಅಂತ ಹೇಳಿದ್ರು. ಆದರೆ ಆಯಿತು,
ಕೊನೆ ಅಂತ ಅಲ್ಲ,
ಕೊನೆಗಾಲ.
ಕೊನೆಗಾಲ
ಕೊನೆಗಾಲ ಅಂದ್ರೆ ಮೂರ್ ತಿಂಗಳಿಗೆ
ಕೊನೆಗಾಲ
ಅದಕ್ಕಿಂತ ಡೇಂಜರು.
ಕೊನೆಗಾಲನ
ಕೊನೆಗಾಲ
ಅವ್ರು ಗೌರವದಿಂದ ಹೇಳಿದ್ರು,
ಅಲ್ಲ ಅಲ್ಲ ಮೂರ್
ಹಾ
ಕೊನೆಗ ಕೊನೆಗಾಲ ಅನ್ನೋದು ಮುಕ್ತಾಯ ಅಂತ.
ಮೂರ್ ತಿಂಗಳಿಗೆ ಕೊನೆಗಾಲನ, ಆರ್ ತಿಂಗಳಿಗೆ ಕೊನೆಗಾಲನ, ಅಥವಾ ಎರಡೂವರೆ ವರ್ಷಕ್ಕೆ
ಸರ್, ನಿಮ್ ಅಲ್ಲ ಅಲ್ಲ ಅಲ್ಲ
ಕೊನೆ ಹಂತ ಅನ್ನೋದು ಗೌರವ ಇದೆ
ಕೊನೆಗಾಲನ?
ರಿಷಿ ರಿಷಿತ್ ಅವರೇ, ಒಂದ್
ಅದಕ್ಕೆ.
ಅದು ಡಿಫೈನ್ ಮಾಡ್ಬೇಕಲ್ವಾ?
ನಿಮಿಷ ಒಂದ್ ನಿಮಿಷ.
ಮೂರ್ ತಿಂಗಳಿಗೆ ಕೊನೆಗಾಲನ?
ನೀವು ನೀವ್ ಹೇಳಿದ್ ಕರೆಕ್ಟ್ ಇದೆ ನೋಡಿ.
ಡಿಫೈನ್ ಮಾಡ್ತಾ ಇರೋದು ಅಹಿಂದ ಚಳುವಳಿಗೆ
ಒಂದು ವಾರದ ಹಿಂದೆ ಯತೀಂದ್ರ ಅವರು ಹೇಳ್ತಾರೆ ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ. ಈಗ ಸಾಕಷ್ಟು ಯುವಕ ನಾಯಕರಿಗೆ ಸೈದ್ಧಾಂತಿಕವಾದಂತಹ ಗಟ್ಟಿ ನಿಲುವು ಹೊಂದಿರುವವರಿಗೆ ಒಬ್ಬ ಲೀಡರ್ ಬೇಕು ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅಂತ ಅವ್ರು ಹೇಳಿದ ಒಂದೇ ವಾರಕ್ಕೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನು ಮುಂದುವರಿತೀನಿ ಅಂತ. ಸೊ ಮೊದಲಿಗೆ ಮಗ, ಆಮೇಲೆ ಈಗ ತಂದೆ.
ಸ್ವಯಂ
ನನಗೆ ಇಲ್ಲಿ ಏನು ಬದಲಾವಣೆ ಅಂದ್ರೆ ಸರ್, ಇಲ್ಲಿಯವರೆಗೆ ಎರಡೂವರೆ ವರ್ಷದವರೆಗೂ ಮುಖ್ಯಮಂತ್ರಿಗಳಿಂದ ಈ ರೀತಿಯಾದಂಥ ಯಾವ ಮಾತು ಬಂದಿರಲಿಲ್ಲ.
Madam exactly ಎಕ್ಸಾಕ್ಟ್ಲಿ ನಿಮಗೆ ಈ
This is the first time ಅವರು ಇಲ್ಲ ಹೈಕಮಾಂಡ್ ತೀರ್ಮಾನನೇ ಅಂತಿಮ ಅಂತ ಹೇಳ್ತಾ ಇರೋದು ನೋಡಿದ್ರೆ ಏನೋ ಬದಲಾವಣೆ ಕಾದಿದೆ. ಆ ಬದಲಾವಣೆ ಆ ಬದಲಾವಣೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಇವರು ಪ್ರಯತ್ನ ಪಡ್ತಾ ಇದ್ದಾರೆ, ಅಥವಾ ಈ ಬದಲಾವಣೆಗೆ ಅನ್ನ ಸ್ವೀಕರಿಸಿ ಅವರು ಮುಂದಕ್ಕೆ ಹೋಗ್ತಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಿಮಗೆ
ಎರಡೇ ಆಪ್ಷನ್ ಅವ್ರ ಮುಂದಿರೋದು.
ಮೇಡಮ್ ನೋಡಿ, ಕೊನೆಗಾಲ ಅಂತಂದ್ರೆ ಯಾವಾಗ ಹೇಳ್ತಾರೆ ನಿಮಗೆ? ಮೂರು ತಿಂಗಳ, ಆರು ತಿಂಗಳ, ಎರಡೂವರೆ ವರ್ಷನ? ಎರಡೂವರೆ ವರ್ಷಕ್ಕೆ ಇವರು ಕೊನೆಗಾಲ ಹೇಳ್ತಾರೆ ಅಂತ ಹೇಳಿದ್ರೆ ಆಗಲ್ಲ ಅದು.
ಆಗಲ್ಲ, ಅದು ಕೊನೆಗಾಲ ಆಗಲ್ಲ. ಹಾ
ಸೊ that
ಅಲ್ಲ, ಅದಕ್ಕೆ
ಹಾ ಹಾ
ಮೀನ್ಸ್ ಕೊನೆಗಾಲ ಹತ್ರ ಬಂದಿದೆ, ಈ ಮೂರು ತಿಂಗಳಲ್ಲೋ ಆರು ತಿಂಗಳಲ್ಲೋ ಕೊನೆಗಾಲ ಹತ್ರ ಬಂದಿದೆ ಅಂತ ಅಂದ್ಬಿಟ್ಟು.
ಹ್ಮ್.
ಈ ನೀವು ಹೇಳ್ದಂಗೆನೆ ಒಂದು ವೀಕ್ ಆದ ಮೇಲೇನೆ ಸನ್ಮಾನ್ಯ siddaramaiah ಬಾಡಿ ಲ್ಯಾಂಗ್ವೇಜ್ ನೋಡಿದಾಗ ನಿಮಗೆ ವೀಕ್ ಆಗುತ್ತೆ. ಅವರು ಟೋನಲ್ಲಿ ಏನು ಹೇಳ್ತಾರೆ, ಹೈಕಮಾಂಡ್ ಒಪ್ಕೊಂಡ್ರೆ ಅಂತ ಅಂದ್ಬಿಟ್ಟು. ಸೊ that means ಕೇಳಿಸ್ಕೊಳ್ಳಿ ಸರ್, ಹೈಕಮಾಂಡ್ ಒಪ್ಕೊಂಡ್ರೆ ಅಂದ್ರೆ ಏನು ಕಂಡೀಷನ್ ಸಪ್ಲೈಯಲ್ಲಿ?
ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ವೀಕ್ ಆಗಿತ್ತು, ಅದರಲ್ಲಿ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ವೀಕ್ ಆಗಿರ್ಲಿಲ್ಲ.
ಒಂದು ವೇಳೆ ಈಗ ಹೈಕಮಾಂಡ್ ನಾವು ಬೇರೆ ಯಾರಿಗೋ ಕೊಡ್ತೀವಿ ಅಂತ ಆಪ್ಷನ್ಸ್ ಓಪನ್ ಇಟ್ಕೊಂಡಿದ್ದಾರಾ?